To taxpayers up to twelve lakh of normal income other than special rate income such as capital gains. I read that again. To taxpayers up to twelve lakh of income other than special rate income such as capital gains in such a manner that there is no tax payable by them. No tax payable by them.
ಒಂದೊಂದು ರೂಪಾಯಿಯನ್ನ ಲೆಕ್ಕ ಹಾಕುವ ತಿಂಗಳ ಸಂಬಳವನ್ನೇ ನೆಚ್ಚಿಕೊಂಡಿರುವ ಮಧ್ಯಮ ವರ್ಗಕ್ಕೆ ಈ ಬಾರಿಯ ಬಜೆಟ್ನಲ್ಲಿ ಬಂಪರ್ ಕೊಡುಗೆ ಸಿಕ್ಕಿದೆ. ಪಿಪಿಎಫ್ ಮಾಡಿಸಲ, ಎನ್ಪಿಎಸ್ಗೆ ಹಾಕ್ಲಾ, ಪೋಸ್ಟ್ ಆಫೀಸ್ಗೆ ಟೈಮ್ ಡೆಪಾಸಿಟ್ ಮಾಡಿದ್ರೆ ತೆರಿಗೆ ವಿನಾಯಿತಿ ಸಿಗುತ್ತಾ ಅಥವಾ ಸೇವಿಂಗ್ಸ್ ಸರ್ಟಿಫಿಕೇಟ್ ತಗೊಂಡ್ಲಾ ಅಂತೆಲ್ಲ ಲೆಕ್ಕ ಹಾಕ್ತಿದ್ದವರು ಈಗ ನಿರಾಳ ಆಗಿದ್ದಾರೆ. ಇಡೀ ವರ್ಷದ ಸಂಬಳ ಹನ್ನೆರಡು ಲಕ್ಷ ರೂಪಾಯಿ ದಾಟಿದ್ರೂ ಯಾವುದೇ ತೆರಿಗೆ ಕಟ್ಟಬೇಕಿಲ್ಲ. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ಘೋಷಣೆಯು ಮಧ್ಯಮ ವರ್ಗದವರಲ್ಲಿ ಹೊಸ ಚೈತನ್ಯವನ್ನೇ ಸೃಷ್ಟಿಸಿದೆ.
To taxpayers up to twelve lakh of normal income other than special rate income such as capital gains. I read that again. To taxpayers up to twelve lakh of income other than special rate income such as capital gains, tax rebate is being provided in addition to the benefit due to slab rate reduction in such a manner that there is no tax payable by them.
ಇತ್ತೀಚಿನ ದಿನಗಳಲ್ಲಿ ಹಣದುಬ್ಬರವು ಹೆಚ್ಚಳವಾಗಿದೆ. ಬೆಲೆ ಏರಿಕೆಯ ಬಿಸಿಯು ತಟ್ಟುತ್ತಲೇ ಇದೆ. ಕಂಪನಿಗಳು ಲಾಭ ಮಾಡಿದ್ರೂ ನೌಕರರ ವೇತನದಲ್ಲಿ ಮಾತ್ರ ಅಂಥ ಬದಲಾವಣೆ ಆಗ್ತಾ ಇಲ್ಲ. ಬ್ಯಾಂಕ್ ಸಾಲದ ಬಡ್ಡಿ ದರದಲ್ಲಿ ಏರಿಕೆಯಾಗಿದೆ. ಈ ಎಲ್ಲದರ ನಡುವೆ ಮಧ್ಯಮ ವರ್ಗದವರು ಹಾಗೂ ಬಡವರು ಖರ್ಚು ಮಾಡೋದನ್ನೇ ಕಡಿತಗೊಳಿಸಿದ್ದಾರೆ. ಎಲ್ಲದಕ್ಕೂ ತೆರಿಗೆ ಹೊರೆಯನ್ನ ಹೊತ್ತಿಕೊಂಡು ಇರೋದ್ರಲ್ಲಿ ಬದುಕು ಸಾಗಿಸುತ್ತಿದ್ದವರಿಗೆ ಆದಾಯದಲ್ಲಿನ ತೆರಿಗೆ ವಿನಾಯಿತಿ ಮಿಂಚಿನ ಸಂಚಾರ ಮೂಡಿಸಿದೆ. ಎಷ್ಟು ಟ್ಯಾಕ್ಸ್ ಬರುತ್ತೋ ಅನ್ನೋ ಗೊಂದಲವನ್ನ ಬಿಟ್ಟು ನಿರಾತಂಕವಾಗಿ ಖರ್ಚು ಮಾಡೋಕೆ ಹಣ ಉಳಿತಾಯವಾಗಲಿದೆ. ಒಟ್ಟು ಹನ್ನೆರಡು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿ ಆದಾಯಕ್ಕೆ ತೆರಿಗೆ ವಿನಾಯಿತಿ ಘೋಷಿಸಲಾಗಿದೆ.
To taxpayers up to twelve lakh of normal income other than special rate income such as capital gains, that there is no tax payable by them.
ಬದಲಾಯಿತು ಆದಾಯ ತೆರಿಗೆ ಸ್ಲ್ಯಾಬ್. ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗೂ ಹೆಚ್ಚು ಆದಾಯಕ್ಕೆ ಶೇಕಡ ಮೂವತ್ತರಷ್ಟು ತೆರಿಗೆ. ಹೊಸ ಪದ್ಧತಿಯ ಆದಾಯ ತೆರಿಗೆ ಸೆಕ್ಷನ್ ಎಂಬತ್ತೇಳು ಎ ಅಡಿಯಲ್ಲಿ ತೆರಿಗೆ ವಿನಾಯಿತಿಯ ಗಡಿಯನ್ನ ಹನ್ನೆರಡು ಲಕ್ಷ ರೂಪಾಯಿಯವರೆಗೂ ಹೆಚ್ಚಿಸಲಾಗಿದೆ. ಇದರಿಂದಾಗಿ ಒಟ್ಟು ಹನ್ನೆರಡು ಲಕ್ಷ ರೂಪಾಯಿಯವರೆಗೂ ವೇತನ ಪಡೆಯುವವರು ತೆರಿಗೆಯಾಗಿ ಒಂದು ರೂಪಾಯಿಯನ್ನ ಕಟ್ಟಬೇಕಾಗಿರುವುದಿಲ್ಲ. ಪ್ರಸ್ತುತ ಹೊಸ ತೆರಿಗೆ ಪದ್ಧತಿ ಅಡಿಯಲ್ಲಿ ಏಳು ಲಕ್ಷ ರೂಪಾಯಿಯವರೆಗೂ ಶೂನ್ಯ ತೆರಿಗೆ ಇದೆ. ಈಗ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಪ್ಪತ್ತೈದು ಸಾವಿರ ರೂಪಾಯಿ ಸೇರಿದಂತೆ ಒಟ್ಟು ಹನ್ನೆರಡು ಪಾಯಿಂಟ್ ಏಳು ಐದು ಲಕ್ಷ ರೂಪಾಯಿ ಮೀರದಿದ್ರೆ ಆದಾಯ ತೆರಿಗೆ ಕಟ್ಟಬೇಕಿಲ್ಲ. ಆದರೆ ಹೂಡಿಕೆ ಮಾಡಿರುವ ಹಣಕ್ಕೆ ಬರುವ ಲಾಭದ ಮೇಲೆ ಪ್ರತ್ಯೇಕ ತೆರಿಗೆ ಪಾವತಿಸಬೇಕಾಗುತ್ತೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಹೊರತುಪಡಿಸಿ ನಿಮ್ಮ ಆದಾಯವು ಹನ್ನೆರಡು ಲಕ್ಷ ರೂಪಾಯಿ ದಾಟಿದ್ರೆ ತೆರಿಗೆಗೆ ಕಟ್ಟಬೇಕಾಗುತ್ತೆ.
ಆದರೆ ಆ ತೆರಿಗೆ ಸ್ಲ್ಯಾಬ್ಗಳಲ್ಲಿಯೂ ಬದಲಾವಣೆ ಮಾಡಲಾಗಿದೆ. ನಿರ್ಮಲಾ ಸೀತಾರಾಮನ್ ಅವರು ಹೇಳಿರುವಂತೆ ಹನ್ನೆರಡು ಲಕ್ಷದವರೆಗಿನ ಆದಾಯದವರು ವಾರ್ಷಿಕ ಎಂಬತ್ತು ಸಾವಿರ ರೂಪಾಯಿ ತೆರಿಗೆಯನ್ನ ಉಳಿತಾಯ ಮಾಡಲಿದ್ದಾರೆ. ಜನರಲ್ಲಿ ದುಡ್ಡು ಉಳಿಯುವಂತೆ ಮಾಡಿ ಖರೀದಿ ಮಾಡುವ ಮೂಲಕ ಆರ್ಥಿಕತೆಗೆ ಪುಷ್ಟಿ ಕೊಡುವುದೇ ಈಗ ಸರ್ಕಾರ ಮಾಡಿಕೊಂಡಿರುವ ಪ್ಲಾನ್. ಇನ್ನು ಹನ್ನೆರಡು ಲಕ್ಷ ರೂಪಾಯಿ ದಾಟಿದವರಿಗೆ ಆದಾಯದಲ್ಲಿ ನಾಲ್ಕು ಲಕ್ಷ ರೂಪಾಯಿವರೆಗೂ ಯಾವುದೇ ತೆರಿಗೆ ಇರುವುದಿಲ್ಲ. ನಾಲ್ಕರಿಂದ ಎಂಟು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಐದು ಪರ್ಸೆಂಟ್ ತೆರಿಗೆ, ಎಂಟರಿಂದ ಹನ್ನೆರಡು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಹತ್ತು ಪರ್ಸೆಂಟ್ ತೆರಿಗೆ, ಹನ್ನೆರಡರಿಂದ ಹದಿನಾರು ಲಕ್ಷ ರೂಪಾಯಿ ಆದಾಯಕ್ಕೆ ಶೇಕಡ ಹದಿನೈದರಷ್ಟು ತೆರಿಗೆ, ಹದಿನಾರರಿಂದ ಇಪ್ಪತ್ತು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಇಪ್ಪತ್ತು ಪರ್ಸೆಂಟ್ ತೆರಿಗೆ, ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿವರೆಗಿನ ಆದಾಯಕ್ಕೆ ಇಪ್ಪತ್ತೈದು ಪರ್ಸೆಂಟ್ ತೆರಿಗೆ ಹಾಗೂ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿಗೂ ಹೆಚ್ಚಿನ ಆದಾಯಕ್ಕೆ ಮೂವತ್ತು ಪರ್ಸೆಂಟ್ ತೆರಿಗೆ ನಿಗದಿಪಡಿಸಲಾಗಿದೆ. ಆದರೆ ಈ ಎಲ್ಲ ಬದಲಾವಣೆಯು ವೇತನ ಪಡೆಯುವ ಸಾಮಾನ್ಯ ವರ್ಗಕ್ಕೆ ಮಾತ್ರ ಅನ್ವಯವಾಗಲಿದೆ. ಎನ್ಆರ್ಐಗಳಿಗೆ, ಕಂಪನಿಗಳಿಗೆ ಹಾಗೂ ಎಂಬತ್ತು ವರ್ಷ ದಾಟಿದ ಸೂಪರ್ ಸೀನಿಯರ್ ಸಿಟಿಸನ್ಗಳಿಗೆ ಸೆಕ್ಷನ್ ಎಂಬತ್ತೇಳು ಎ ಅಡಿಯಲ್ಲಿ ಆದಾಯ ತೆರಿಗೆ ಕಡಿತವು ಅನ್ವಯವಾಗುವುದಿಲ್ಲ. ಇನ್ನು ಹೊಸದಾಗಿ ಆರಂಭಿಸಲಾಗಿರುವ ಮಕ್ಕಳ ಹೆಸರಿನಲ್ಲಿ ಉಳಿತಾಯ ಮಾಡುವ ಎನ್ಪಿಎಸ್ ವಾತ್ಸಲ್ಯ ಯೋಜನೆಗೂ ತೆರಿಗೆ ವಿನಾಯಿತಿ ಕೊಡಲಾಗಿದೆ. ಮಕ್ಕಳ ಹೆಸರಲ್ಲಿ ಹೂಡಿಕೆ ಮಾಡುವ ಮೊತ್ತಕ್ಕೆ ತೆರಿಗೆ ವಿನಾಯಿತಿ ಸಿಗಲಿದೆ. ಆದರೆ ಅದು ಹಳೆಯ ತೆರಿಗೆ ಪದ್ಧತಿಯಲ್ಲಿ ಎಂಬತ್ತು ಸಿಸಿಡಿ ಒಂದು ಅಡಿಯಲ್ಲಿ ಮಾತ್ರ ತೆರಿಗೆ ಉಳಿತಾಯಕ್ಕೆ ಅವಕಾಶ ಕೊಡಲಾಗಿದೆ. ಹಿರಿಯ ನಾಗರಿಕರಿಗೆ ಟಿಡಿಎಸ್ ಮಿತಿಯನ್ನು ಐವತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿಗೆ ಹೆಚ್ಚಿಸಲಾಗಿದೆ.